ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಣ್ಣುಗಳು ಬಹಳ ಮುಖ್ಯವಾದ ಅಂಗ. ಇನ್ನು ಈ ಪ್ರಪಂಚದ ಜೀವರಾಶಿಯ ಸೌಂದರ್ಯವನ್ನ ನೋಡಬೇಕಾದ್ರೆ, ಅನುಭವಿಸ್ಬೇಕಾದ್ರೆ ಕಣ್ಣುಗಳು ಅತ್ಯವಶ್ಯಕ. ಆದರೆ ಕೆಲವೊಮ್ಮೆ ಕೆಲವರಿಗೆ ಕುರುಡುತನ ಪ್ರಾಪ್ತಿಯಾಗತ್ತೆ. ಈ ರೀತಿಯಾದಾಗ ದೃಷ್ಟಿಯ ಉಡುಗೊರೆ ಇಂತಹವರಿಗೆ ಹೊಸ ಜೀವನವನ್ನೇ ತಂದುಕೊಡುತ್ತದೆ. ಹಾಗಿದ್ರೆ ನೇತ್ರದಾನವನ್ನ ಮಾಡಬೇಕಾದ್ರೆ ಏನೆಲ್ಲ ನಾವು ಮನಸ್ಸಿನಲ್ಲಿಟ್ಕೊಳ್ಬೇಕು ಅನ್ನೋದೇ ಇವತ್ತಿನ ಕಾರ್ಯಕ್ರಮದಲ್ಲಿ ಬನ್ನಿ ನೋಡೋಣ. ವಿಜ್ಞಾನ ಹಾಗೂ ತಂತ್ರಜ್ಞಾನ ಎಷ್ಟೇ ಅಭಿವೃದ್ಧಿಗೊಂಡ್ರೂ ಸಹ ಒಬ್ಬ ಮನುಷ್ಯನ ಅಂಗವನ್ನ ಕೃತಕವಾಗಿ ಸ್ಥಾಪಿಸೋದಕ್ಕೆ, ಉತ್ಪಾದನೆ ಮಾಡೋದಕ್ಕೆ ಇನ್ನೂ ಸಾಧ್ಯ ಆಗಿಲ್ಲ. ಆದ್ದರಿಂದಲೇ ನೇತ್ರದಾನ ಇನ್ನಷ್ಟು ಮಹತ್ವವನ್ನ ಹೊಂದಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೇತ್ರದಾನ ಮಾಡಬೇಕಾದ್ರೆ ಏನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನ ನೋಡೋಣ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನಲ್ಲಿ ನೇತ್ರತಜ್ಞರಾಗಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರೋ ಡಾಕ್ಟರ್ ರೇಖಾ ಜ್ಞಾನ್ಚಂದ್ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ನಮಸ್ತೆ.
ಇನ್ನು ಡಾಕ್ಟರ್ ರೇಖಾರವರು ಸದ್ಯಕ್ಕೆ ಬೆಂಗಳೂರಿನ ಲಯನ್ಸ್ ಇಂಟರ್ನ್ಯಾಷನಲ್ I ಬ್ಯಾಂಕ್ನಲ್ಲಿ ವೈದ್ಯಕೀಯ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಡಾಕ್ಟರ್, ನನ್ನ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ, ಈ ಕುರುಡುತನ ಭಾರತದಲ್ಲಿ ನಾವು ನೋಡಿದಾಗ ಇದರ ಅಂಕಿ ಅಂಶಗಳು ಯಾವ ರೀತಿ ಇದೆ?
ಟೋಟಲ್ ಕುರುಡುತನ ನೋಡಿದರೆ it is about fifteen million ಕುರುಡುತನ ಇದೆ.
ಆಹಾ
ಆದರೆ ಅದರಲ್ಲಿ ಕಾರ್ನಿಯಲ್ ಬ್ಲೈಂಡ್ನೆಸ್ ನೋಡಿದರೆ four point six million corneal blindness ಇದೆ.
ಹ್ಞೂ
ಮತ್ತು ಇದರಲ್ಲಿ ಹೆಚ್ಚು ಜನರು ಯಾರಿಗೆ ಕುರುಡುತನ ಇದೆ ಅವ್ರು less than forty five years ಇದ್ದಾರೆ, ನಲ್ವತ್ತೈದು ವರ್ಷಕ್ಕಿಂತ ಕಡಿಮೆ ಇದ್ದಾರೆ.
ಆಹಾ
ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಆಫ್ ಈ ಜನರು.
ಹ್ಞೂ
ಅದರಲ್ಲಿ ಮಕ್ಕಳು ಅಬೌಟ್ ಫಾರ್ಟಿ ಪರ್ಸೆಂಟ್ ಇದ್ದಾರೆ ಲೆಸ್ ದೆನ್ ಟ್ವೆಲ್ವ್ ಇಯರ್ಸ್. ಅಂದರೆ ಸಣ್ಣ ವಯಸ್ಸಲ್ಲಿ ಜಾಸ್ತಿ ಈ ಪ್ರಾಬ್ಲಮ್ ಇರೋದು.
ಹ್ಞೂ ಇದು ಬಹಳ ಗಮನೀಯ ವಿಷಯ.
ಹೌದು ಹೌದು
ಬಹಳ ಚಿಕ್ಕ ವಯಸ್ಸಿನಲ್ಲೇ ಹಾಗಿದ್ರೆ ತಾವು ಹೇಳೋದು ಕುರುಡುತನ ಪ್ರಾಪ್ತಿಯಾಗೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ.
ಪ್ರಾ ಹೌದು ಹೌದು.
ಆಹಾ ಇನ್ನು ಡಾಕ್ಟರ್, ಕುರುಡುತನ ಅಂತ ಹೇಳಿದಾಗ ಇದರಲ್ಲಿ ಎಷ್ಟು ರೀತಿಯ ಕುರುಡುತನಗಳಿರಬಹುದು?
ಆ್ಯಕ್ಚುಲಿ ಇದು ನಾವು ಕ್ಲಾಸಿಫೈ ಮಾಡಿದರೆ ಬೇರೆ ಬೇರೆ ಥರ ಇದೆ. ಒಂದು ಯಾಲ್ ನಾವು ಟ್ರೀಟ್ಮೆಂಟ್ ಕೊಡ್ಬೋದು, ಒಂದು ಎಲ್ಲಿ ಟ್ರೀಟ್ಮೆಂಟ್ ಕೊಡೋದು ಸಾಧ್ಯತೆ ಇಲ್ಲ, ಮತ್ತು ಎಲ್ಲಿ ಟ್ರೀಟ್ಮೆಂಟ್ ಹುಟ್ಟಾಗಿಂದನೂ ಇರುತ್ತೆ.
ಹ್ಞೂ ಹ್ಞೂ
ಸೊ ಒಂದು ಥರ ಕುರುಡುತನ ಟ್ರೀಟ್ಮೆಂಟ್ ಇರಲ್ಲ ಅದಕ್ಕೆ, ಆದರೆ ನಾವು ಜಸ್ಟ್ ಡಯಾಗ್ನೋಸ್ ಮಾಡಿಬಿಟ್ಟು ಹೇಳ್ತೀವಿ ಈ ಥರ ಆಗಿದೆ ಅಂತ.
ಹ್ಞೂ ಹ್ಞೂ
ಸೆಕೆಂಡ್ ಟೈಮ್ ಕುರುಡುತನ ಅದು ನಾವು ರೆಗ್ಯುಲರ್ ಚೆಕಪ್ ಬಂದರೆ, ಫ್ಯಾಮ್ಲಿ ಹಿಸ್ಟ್ರಿ ಆಫ್ ಕುರುಡುತನ ಇದ್ದರೆ, ಅವ್ರು ರೆಗ್ಯುಲರ್ ಆಗಿ ಕಣ್ಣು ಪರೀಕ್ಷೆ ಮಾಡ್ತಾ ಇದ್ದರೆ ನಾವು ಪ್ರಿವೆಂಟ್ ಮಾಡ್ಬೋದು ಆ ಕುರುಡುತನ.
ಹ್ಞೂ ಹ್ಞೂ
ಮೂರನೇ ಟೈಪ್ ಇದೆ, ಇದು ಕಾರ್ನಿಯಲ್ ಬ್ಲೈಂಡ್ನೆಸ್ ಅಂತ ಯಾವ್ದು ಹೇಳ್ತೀವಿ.
ಹ್ಞೂ
ಇದು ಹುಟ್ಟಾಗಿಂದನೂ ಬರ್ಬೋದು, ಇಲ್ಲಾಂದರೆ ಕಣ್ಣಿಗೆ ಇನ್ಫೆಕ್ಷನ್ ಆಗಿದ್ರೆ, ಗಾಯ ಆಗಿದ್ರೇನೂ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಕುರುಡುತನಾಗೆ ಟ್ರೀಟ್ಮೆಂಟ್ ಇದೆ. ಅದ್ರ ಬಗ್ಗೆನೇ ಇವತ್ತು ಕಣ್ಣು ದಾನ ಮಾಡಿದರೆ ಇವ್ರಿಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ದೃಷ್ಟಿ ಬರೋದು ಸಾಧ್ಯತೆ ಇದೆ.
ಹಾಂ ಹಾಂ ಹಾಗಿದ್ರೆ ಕಾರ್ನಿಯಲ್ ಬ್ಲೈಂಡ್ನೆಸ್ ಅಥವಾ ಈ ಕಾರ್ನಿಯಾ ಸಂಬಂಧಿತ ಕುರುಡುತನಕ್ಕೆ ಒಂದು ಒಳ್ಳೆಯ ರಿಸಲ್ಟ್ ಸಿಗತ್ತೆ ಹಾಗೂ ಕುರುಡುತನ ಹೋಗ್ಲಾಡ್ಸೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತೀರಿ.
ಸೊ ಹ್ಞೂ ಹೌದು, ಸಿಗುತ್ತೆ, ಸಾಧ್ಯ ಆಗುತ್ತೆ. ಹಾಂ,
ಈ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಶನ್ ಅಂದರೆ ಏನು?
ಇವಾಗ ಅಕಸ್ಮಾತ್ ನಮ್ಮ ಕಣ್ಣಿಂದ ಮುಂಭಾಗಕ್ಕೆ ನಾವು ಕಾರ್ನಿಯಾ ಅಂತ ಹೇಳ್ತೀವಿ.
ಆಹಾ.
ಇಲ್ಲ ಅಕಸ್ಮಾತ್ ಬರ್ತಿಂದ ಇರ್ಬೋದು, ಇಲ್ಲ ಅಂದರೆ ಗಾಯ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು. ಎಸ್ಪೆಷಲಿ ದೀಪಾವಳಿ ಟೈಮ್ ಇದು ಪಟಾಕಿ ಇಂಜುರಿಯಿಂದ, ಇಲ್ಲ ಅಂದರೆ ಪೆನ್ಸಿಲಿಂದ ಮಕ್ಕಳು, ಇದರಿಂದ ಕಾರ್ನಿಯಲ್ ಡ್ಯಾಮೇಜ್ ಆಗಿಬಿಟ್ಟು ಕಾರ್ನಿಯಲ್ ಬ್ಲೈಂಡ್ನೆಸ್ ಬ ಪಾಸಿಬಿಲಿಟಿ ಇದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇವಾಗ ಏನಾಗುತ್ತೆ, ಕಣ್ಣು ಕಪ್ಪುಗುಡ್ಡೆ ಮೇಲೆ ಒಂದು ಬಿಳಿ ಮಚ್ಚೆ ಥರ ಬರುತ್ತೆ, ಇಲ್ಲಾಂದರೆ ಕಪ್ಪು ಮಚ್ಚೆ ಬರುತ್ತೆ.
ಹ್ಞೂ
ಈ ಫಿಗರ್ ಈ ಡಯಾಗ್ರಾಮಲ್ಲಿದೆ, ಈ ಥರ ಮಚ್ಚೆ ಬಂದುಬಿಡುತ್ತೆ.
ಆಹಾ.
ಆವಾಗ ಕಣ್ಣೊಳಗಡೆ ಲೈಟ್ ಎಂಟರ್ ಆಗಲ್ಲ.
ಆಹಾ.
ಆವಾಗ ನಾವು ಯಾರಾದ ಇವಾಗ ಇದಕ್ಕೆ ಬೇರೆ ಏನೂ ಆಪ್ಷನ್ ಇಲ್ಲ, ಟ್ರೀಟ್ಮೆಂಟ್ ಇಲ್ಲ.
ಹ್ಞೂ
ಇವ್ರಿಗೆ ಟ್ರೀಟ್ ಮಾಡಬೇಕಂದ್ರೆ ಯಾರಾದರೂ ಕಣ್ಣು ದಾನ ಮಾಡಬೇಕು.
ಹ್ಞೂ
ದಾನ ಮಾಡಿದ ಮೇಲೆ ಈ ಕಾಯಿಲೆ ಆಗಿದ್ದು ಕಾರ್ನಿಯಾ ತೆಗ್ದುಬಿಟ್ಟು ಈ ಹೊಸ ಕಾರ್ನಿಯಾನ ಹಾಕಿದರೆ ಮತ್ತು ಮುಂಚೆ ದೃಷ್ಟಿ ಹೇಗಿತ್ತು ಹಾಗೆ ದೃಷ್ಟಿ ಬರುತ್ತೆ ಅವ್ರಿಗೆ.
ಹ್ಞೂ ಹಾಂ ಹಾಂ
ಸೊ ಅದರಿಂದ ಇದು ಹ್ಯೂಮನ್ ಐಸ್ಗೆ ಬೇರೆ ಏನೂ ಸಬ್ಸ್ಟಿಟ್ಯೂಟ್ ಇಲ್ಲ, ಅದರ್ then ಯಾರಾದರೂ ದಾನ ಮಾಡಬೇಕು, ಇವ್ರಿಗೆ ದೃಷ್ಟಿ ಬರುತ್ತೆ.
ಹ್ಞೂ ಹಾಂ ಹಾಗಿದ್ರೆ ಒಂದು ತಾವು ಹೇಳಿದ ಹಾಗೆ ಈ ಕಾರ್ನಿಯಾ ಅನ್ನೋದು ಒಂದು ಪದರ ಮಾತ್ರ. ಆ ಪದರವನ್ನು ರೀಪ್ಲೇಸ್ ಮಾಡಿದಾಗ ಖಂಡಿತವಾಗಿಯೂ ದೃಷ್ಟಿ ಬರುವ ಸಾಧ್ಯತೆಗಳಿದೆ.
ಹೌದು, ರೀಪ್ಲೇಸ್ ಮಾಡ್ಬೋದು. ಹೌದು ಹೌದು.
ಹಾಂ.
ಇದು ಕಣ್ಣು ಮತ್ತು ನಮ್ಮ ಕೈ ವಾಚ್ ಕಂಪೇರ್ ಮಾಡ್ಬೋದು.
ಹ್ಞೂ ಹ್ಞೂ
ವಾಚ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಆದರೆ ಅದು ಗಾಜು ತುಂಬ ಸ್ಕ್ರ್ಯಾಚಸ್ ಆಗಿದೆ, ಟೈಮ್ ಕಾಣ್ತಾ ಇಲ್ಲ.
ಹಾಂ.
ಆವಾಗ ಆ ಗಾಜು ಚೇಂಜ್ ಮಾಡಿದರೆ ನಮಗೆ ಟೈಮ್ ಸರಿ ಕಾಣಿಸುತ್ತೆ. ಸೇಮ್ ಪ್ರಿನ್ಸಿಪಲ್ ಇಲ್ಲೂ ಅಪ್ಲೈ ಆಗುತ್ತೆ ಕಣ್ಣಲ್ಲಿ.
ಹ್ಞೂ. ಹಾಂ ಹಾಂ, ತುಂಬ ಒಳ್ಳೆಯ ಉದಾಹರಣೆ ಅದು. ಹಾಂ, ಹೌದು ಡಾಕ್ಟರ್. ಇನ್ನು ಈ ನೇತ್ರದಾನ ಮಾಡುವ ಒಂದು ಸಿಚುವೇಶನ್ ಅಥವಾ ನಮ್ಮ ಭಾರತವನ್ನು ತಗೊಂಡಾಗ ನೇತ್ರದಾನವನ್ನು ಮಾಡೋರು ಹೆಚ್ಚಾಗಿದ್ದಾರಾ ಅಥವಾ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ, ಹೋಲಿಸಿದಾಗ ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗೋದು ಇನ್ನೂ ಬಾಕಿ ಇದೆಯಾ?
ಹಾಂ, ಆ್ಯಕ್ಚುಲಿ ನೇತ್ರದಾನ ನಾವು ನಮ್ಮ ಹಿಸ್ಟ್ರಿ ನೋಡಿದರೆ ನೇತ್ರದಾನ ತುಂಬ ಲೇಟಾಗಿ ಸ್ಟಾರ್ಟ್ ಆಗಿದೆ ನಮ್ಮ ಕಂಟ್ರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ತುಂಬ ನೇತ್ರದಾನ, ಜಾಸ್ತಿ ನೇತ್ರದಾನ ವರ್ಲ್ಡಲ್ಲಿ ನೋಡಿದರೆ ಶ್ರೀಲಂಕಾಯಲ್ಲಿ ಆಗುತ್ತೆ.
ಹಾಂ ಹಾಂ.
ಯಾಕಂದರೆ ಅಲ್ಲಿ ಬುದ್ಧಿಸಮ್ ಜಾಸ್ತಿ ಫಾಲೋ ಮಾಡ್ತಾರೆ.
ಹೌದು.
ಅದರಿಂದ ಬ ಆ್ಯಕ್ಚುಲಿ ಶ್ರೀಲಂಕಾಯಿಂದ ನಮಗೇನು ಕಣ್ಣು ಇಂಪೋರ್ಟ್ ಮಾಡ್ತಾಯಿದ್ರು ಮೇ ಬಿ ಅಬೌಟ್ ನಲ್ವತ್ತು ವರ್ಷ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ನೇತ್ರದಾನ ಇರಲಿಲ್ಲ ಅವಾಗ.
ಹ್ಞೂ
ಅಲ್ಲಿಂದ ಇನ್ನೂ ಆಲ್ ಓವರ್ the world ಶ್ರೀಲಂಕಾಯಿಂದ ಕಾರ್ನಿಯಾಸ್ for cornea transplantation ಇನ್ನೂ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹಾಂ ಹಾಂ.
ಅಂದರೆ ನಾವು ತುಂಬ ಬ್ಯಾಕ್ ಆಗಿ ಇದ್ದೀವಿ, ಹಿಂದೆ ಇದ್ದೀವಿ ಇದರಲ್ಲಿ.
ತುಂಬ ಹಿಂದುಳಿದಿದ್ದೀವಿ ಅಂತ ಹೇಳ್ತೀರಾ? ಹಾಂ.
ಇವಾಗ ಪರವಾಗಿಲ್ಲ, ಮುಂಚೆಯಿಂದ ಜನರಿಗೆ ಅವೇರ್ನೆಸ್ ಬಂದಿದೆ ನೇತ್ರದಾನ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗ್ರ್ಯಾಜುವಲಿ ನಾವು ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಜನರು ಕಣ್ಣು ದಾನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ನಾವು I banking ಈ ಥರ ಸ್ಟಾರ್ಟ್ ಆಗಿದ್ದು ಇಂಡಿಯಾಯಲ್ಲಿ may be in nineteen sixty, about forty fifty years eighty years back start.
ಹಾಂ ಹಾಂ. ಹೌದು, eighty years. ಹಾಂ.
ವರ್ಲ್ಡಲ್ಲಿ ನೋಡಿದರೆ ನೈಂಟಿ ಫೈವ್ ಇಯರ್ಸ್ ಬ್ಯಾಕ್ ಅಮೇರಿಕಾಯಲ್ಲಿ ಫಸ್ಟ್ I bank start ಆಗಿದ್ದು.
ಹ್ಞೂ
ಟೆನ್ ಇಯರ್ಸ್ ಲೇಟರ್ ನಾವು ಸ್ಟಾರ್ಟ್ ಆಗಿದ್ದು.
ಹ್ಞೂ
ಆದರೆ rate of progression rate of ನಮ್ಮ ಕಣ್ ಕಲೆಕ್ಷನ್ ತುಂಬ ಕಡಿಮೆ ಇದೆ ಕಂಪೇರ್ ಟು ಬೇರೆ ಕಂಟ್ರೀಸ್.
ಹ್ಞೂ ಹಾಂ ಹಾಂ.
ಆದರೆ ಇವಾಗ ಬರ್ತಾ ಬರ್ತಾ, ಯಾಕಂದರೆ ಪ್ರತಿ ವರ್ಷ ನಾವು ಈ ಅವೇರ್ನೆಸ್ ಪ್ರೋಗ್ರಾಮ್ ನಾವೇ ಇಲ್ಲ, ಎಲ್ಲ ಹಾಸ್ಪಿಟಲ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಪೂರ್ತಿ ವರ್ಷ ಏನಾದರೂ ನಾವು ಜನರಿಗೆ ಮಾಹಿತಿ ಕೊಡ್ತೀವಿ ಐದಾನ ಬಗ್ಗೆ.
ಹ್ಞೂ
ಅದರಿಂದ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಇವಾಗ.
ಹ್ಞೂ ಹ್ಞೂ ಆದರೆ ಈ ದಾನ ಮಾಡದೇ ಇರೋದಕ್ಕೆ ಕಾರಣಗಳೇನು?
ಆ್ಯಕ್ಚುಲಿ ಅದು ಜನರಿಗೆ ಸರಿಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ, ಹೇಗೆ ದಾನ ಮಾಡಬೇಕು, ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು.
ಮಾಹಿತಿ. ಹ್ಞೂ ಹ್ಞೂ ಹ್ಞೂ
ಅವ್ರು ತಿಳ್ಕೊತಾರೆ ತುಂಬ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ ಇದೆ, ಕಷ್ಟ ಆಗುತ್ತೆ, ನಾವೇ ಮೇ ಬಿ I ಬ್ಯಾಂಕ್ಗೆ ಹೋಗಬೇಕಾಗುತ್ತೆ ದಾನ ಮಾಡಬೇಕಂದ್ರೆ.
ಹ್ಞೂ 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 ಹ್ಞೂ
ಈ ಥರ ತುಂಬ ಡೌಟ್ಸ್ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ನಾನೇನು ನೋಡಿದ್ದೀನಿ, ಎಲ್ಲರೂ ಮರ್ತು ಹೋಗಿಬಿಡ್ತಾರೆ ಡ್ಯೂರಿಂಗ್ that crucial time, ಯಾವಾಗ ಮನೆಯಲ್ಲಿ ಟ್ರ್ಯಾಜಿಡಿ ಆಗಿರುತ್ತೆ, because ಯಾರಾದರೂ ಮರಣ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಆವಾಗ ಅವ್ರಿಗೆ ಯೋಚನೆ ಮಾಡೋದು ಶಕ್ತಿ ಇರಲ್ಲ ಈ ಥರ ದಾನ ಮಾಡಬೇಕು ಅಂತ.
ಹ್ಮ್ ಹ್ಮ್
ಆವಾಗ ಯಾರಾದರೂ ಜ್ಞಾಪಕ ಮಾಡಬೇಕು ಅವರಿಗೆ, ನೀವು ಈ ಥರ ದಾನ ಮಾಡ್ತೀರಾ ಅಂತ.
ಹ್ಮ್
ಮತ್ತು ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಈ ಥರ ದಾನ ಮಾಡಬೇಕು ಅಂತ.
ಹ್ಮ್ ಹ್ಮ್ ತಾವು ಹೇಳೋದು ಒಂದು, ಎಲ್ಲ ಜನಸಾಮಾನ್ಯರಲ್ಲೂ ಅರಿವನ್ನು ಇದರ ಬಗ್ಗೆ ಮೂಡಿಸಬೇಕು.
ಹೌದು, ಹಾಂ
ಎರಡನೇದಾಗಿ, ಯಾವುದೋ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಒಂದು ಕುಟುಂಬ ಇದ್ದಾಗ, ಯಾವುದೋ ಒಂದು ಸಾವು ನೋವಾದಾಗ ಅಂಥವರಿಗೂ ಸಹ ನಾವು ಇದರ ಬಗ್ಗೆ ಅವರಿಗೆ ಮಾಹಿತಿಯನ್ನು ನೀಡಿ ಅರಿವನ್ನು ಮೂಡಿಸ್ ಮೂಡಿಸಬೇಕು ಆ ಸಮಯದಲ್ಲಿ ಅಂತ ಹೇಳ್ತೀರಿ.
ಹಾಂ ಹೌದು ಹೌದು.
ಇನ್ನು ಡಾಕ್ಟರ್, ಬದುಕಿರುವವರು ನೇತ್ರದಾನ ಮಾಡೋದಕ್ಕೆ ಸಾಧ್ಯನಾ?
ಇಲ್ಲ, ಸಾಧ್ಯವಿಲ್ಲ.
ಹ್ಮ್
ಯಾಕಂದರೆ ನಮಗೆ ಎರಡೂ ಕಣ್ಣು ಬೇಕಾಗುತ್ತೆ.
ಹ್ಮ್
ಮತ್ತು ಆ್ಯಸ್ ಪರ್ I ಬ್ಯಾಂಕಿಂಗ್ದು law and rules ಇದೆ.
ಹ್ಮ್ ಹ್ಮ್
ಸೊ ಯಾವಾಗ ನಾವು ಬದುಕಿರ್ತೀವಿ ಕಣ್ಣು ದಾನ ಮಾಡೋದು ಸಾಧ್ಯತೆ ಇಲ್ಲ.
ಹ್ಮ್ ಹ್ಮ್
ನಾವು ಬರೀ ಪ್ಲೆಜಿಂಗ್ ಮಾಡ್ಬೋದು, ನಮ್ಮ ಇಚ್ಛೆ ಪ್ರಕಟ್ ಮಾಡ್ಬೋದು, ನಮಗೆ ಈ ಥರ ದಾನ ಮಾಡಬೇಕು, ಇದು ಮರಣ ನಂತರ ದಾನ ಮಾಡ್ತೀವಿ ಅಂತ ಪ್ಲೆಜಿಂಗ್ ಮಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹಾಂ ಹಾಂ ಪ್ರತಿಜ್ಞೆಯನ್ನು ತಗೊಳ್ಬೋದು ಅಂತ ಹೇಳ್ತೀರಾ.
ಹೌದು ಹೌದು.
ಈ ಈ ಪ್ರತಿಜ್ಞೆಯನ್ನು ನಾವು ಎಲ್ಲಿ ಮಾಡಬೇಕಾಗತ್ತೆ?
ಇದು ಆ್ಯಕ್ಚುಲಿ ಇವಾಗ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ.
ಹ್ಮ್
ಮೋಸ್ಟ್ ಆಫ್ the I ಹಾಸ್ಪಿಟಲ್ಸಲ್ಲಿ ಇದೆ. I bank ಇಲ್ಲ ಅಂದ್ರೇನು ಅವ್ರ ಹತ್ರ ಇದು ಪ್ಲೆಜ್ ಫಾರ್ಮ್ಸ್ ಅವೈಲೇಬಲ್ ಇದೆ.
ಹ್ಮ್
ಮತ್ತು ಕ್ಯೂ ಆರ್ ಕೋಡ್ನು ಜನ್ರೇಟ್ ಆಗಿದೆ, ವೆಬ್ಸೈಟಲ್ಲೂ ಕ್ಯೂ ಆರ್ ಕೋಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದನೇ ನೀವು ಸ ಮೊಬೈಲ್ ಫೋನಿಂದ ಸ್ಕ್ಯಾನ್ ಮಾಡಿಬಿಟ್ಟು ರಿಜಿಸ್ಟರ್ ಮಾಡ್ಬೋದು.
ಹ್ಮ್
ಸೊ ಫೆಸಿಲಿಟೀಸ್ ಸಿಂಪಲ್ ಆಗಿದೆ.
ಹ್ಮ್
ಬರೀ ಮೋಸ್ಟ್ ಇಂಪಾರ್ಟೆಂಟ್ ಪ್ಲೆಜಿಂಗಲ್ಲಿ ಎರಡು ಥರ ಪ್ಲೆಜಿಂಗ್ ಇದೆ. ಒಂದು ಇಂಡಿವಿಜುವಲ್ ಪ್ಲೆಜಿಂಗ್.
ಹ್ಮ್
ಅಕಸ್ಮಾತ್ ನಾನು ಪ್ಲೆಜ್ ಮಾಡಿದ್ದೀನಿ ನನ್ನ ಕಣ್ಣು, ಆದರೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್, ಫ್ರೆಂಡ್ಸು, ರಿಲೇಟಿವ್ಸ್ಗೆ ಯಾರಿಗೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ hmm ಹ್ಮ್
ಸೊ that is waste, ಏನು ಪ್ರಯೋಜನ ಇಲ್ಲ. ನಾವು ಆ್ಯಕ್ಚುಲಿ ಮಾಡಬೇಕಂದ್ರೆ ಫ್ಲ್ಯಾಮ್ ಫ್ಯಾಮ್ಲಿ ಪ್ಲೆಜ್ ಫಾರ್ಮ್ ಮಾಡಬೇಕು.
ಹ್ಮ್ ಹ್ಮ್
ಫ್ಯಾಮ್ಲಿ ಹೋಲ್ ಫ್ಯಾಮ್ಲಿ ಪ್ಲೆಜ್ ಮಾಡಬೇಕು ಅಂದರೆ ನಮ್ಗೆ ಎಲ್ಲರಿಗೆ ಗೊತ್ತಿರುತ್ತೆ ನಮ್ಮ ಹೋಲ್ ಫ್ಯಾಮ್ಲಿ ಪ್ಲೆಜ್ ಆಗಿದೆ. ಸೊ ಡೆತ್ ಆದ ಮೇಲೆ ಸೊ ಚಿಲ್ಡ್ರನ್ನು, ರಿಲೇಟಿವ್ಸ್ ಎಲ್ಲರಿಗೂ ಗೊತ್ತು, ಅರೆ ಇವ್ರ ಕಣ್ಣು ಪ್ಲೆಜ್ ಮಾಡಿದ್ದಾರೆ, ನಾವು ದಾನ ಮಾಡೋಣ ಅಂತ.
ಹ್ಮ್ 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 ಹಾಗಿದ್ದಲ್ಲಿ ತಾವು ಹೇಳಿದ ಹಾಗೆ ನಾವು ಒಬ್ಬರೇ ಮಾಡಿಕೊಂಡು ಅದರ ಬಗ್ಗೆ ಯಾರಿಗೂ ಗೊತ್ತಿಲ್ಲದೆ ಇದ್ದರೆ ಅದು ವ್ಯರ್ಥದ ಒಂದು ಎಫರ್ಟ್ ಆಗುತ್ತೆ ಅಂತ ಹೇಳ್ತೀರಿ.
ಹಾಂ, ಕರೆಕ್ಟ್, ಹೌದು ಹೌದು, ಹಾಂ.
ಆಹಾ. ಇನ್ನು ಅಕಸ್ಮಾತ್ತಾಗಿ ಒಬ್ ಯಾರೋ ಒಬ್ಬರು ಪ್ರತಿಜ್ಞೆನೇ ಮಾಡಿಲ್ಲ, ಪ್ಲೆಡ್ಜ್ ಮಾಡಿಲ್ಲ ಅಂತ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ
ಅಂತಹವರು ಸಾವನ್ನಪ್ಪಿದಾಗ ಅವರ ಕುಟುಂಬದವರು ಪ್ಲೆಡ್ಜ್ ಮಾಡೋದಕ್ಕೆ ಅಥವಾ ದಾನ ಮಾಡೋದಕ್ಕೆ ಸಾಧ್ಯ ಇದೆಯೇ?
ಪ್ಲೆಜಿಂಗ್ ಇದು ಅವಶ್ಯಕತೆ ಇಲ್ಲ ಕಣ್ಣು ದಾನ ಮಾಡೋಕ್ಕೆ.
ಹ್ಮ್
ಪ್ಲೆಜ್ಜಿಂಗ್ ಯಾವಾಗ ಮಾಡ್ತೀವಿ, ಅದು ಜಸ್ಟ್ ನಮಗೆ ಅವೇರ್ನೆಸ್ ಬರುತ್ತೆ. ಯಾವಾಗ ನಾವು ಪ್ಲೆಜ್ ಮಾಡ್ತೀವಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ಆನ್ ಕಣ್ಣು ದಾನ ಹೇಗೆ ಮಾಡ್ಬೋದು, ಯಾರು ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವ I banks ಇದೆ ನಿಮ್ಮ ಸಿಟಿಯಲ್ಲಿ, ಈ ಇನ್ಫಾರ್ಮೇಷನ್ ನಿಮಗೆ ಆನ್ ಪ್ಲೆಜಿಂಗ್ ಸಿಗುತ್ತೆ.
ಹ್ಮ್ ಹ್ಮ್
ಆದರೆ ಪ್ಲೆಜಿಂಗಿಂದ ನಮ್ಮ knowledge about eye donation improve ಆಗುತ್ತೆ.
ಹ್ಮ್ hmm
ಸೊ ಅಷ್ಟೇ it is. ಇವಾಗ ಪ್ಲೆಜ್ ಮಾಡಿದ ಮೇಲೆ ಯಾರಿಗೇನೂ ಗೊತ್ತಿಲ್ಲ ಅಂದರೆ it is ಪ್ರಯೋಜನ ಇಲ್ಲ.
ಏನೂ ಪ್ರಯೋಜನ ಇಲ್ಲ.
ಇವಾಗ ಅಕಸ್ಮಾತ್ ಪ್ಲೆಜ್ ಮಾಡಿಲ್ಲ ಅಂದ್ರೇನು ಕಣ್ಣು ದಾನ ಮಾಡ್ಬೋದು.
ಹ್ಮ್
ಪ್ಲೆಜಿಂಗ್ ಬೇಕಾಗಿಲ್ಲ for eye donation, not necessary.
ಹಾಂ ಹಾಂ ಹಾಗಿದ್ರೆ ಸ್ವಯಂ ಪ್ರೇರಿತರಾಗಿ ಅಥವಾ ಅದಿಲ್ಲದೆ ಕುಟುಂಬದವರು ಸಹ ನಿರ್ಧಾರವನ್ನು ಮಾಡಿಕೊಂಡು ನೇತ್ರದಾನವನ್ನು ಮಾಡ್ಬೋದು.
ಹಾಂ, ಹೌದು ಹೌದು, ದಾನ ಮಾಡ್ಬೋದು. ಹಾಂ,
ಇನ್ನು ಡಾಕ್ಟರ್, ಇದಕ್ಕೆ ಯಾವುದಾದ್ರೂ ಒಂದು ರೀತಿಯ ವಯೋಮಿತಿ ಇದೆಯೇ? ಯಾರೆಲ್ಲ ದಾನ ಮಾಡ್ಬೋದು?
ಇವಾಗ ಕಣ್ದಾನ ಎಲ್ಲರೂ ಮಾಡ್ಬೋದು.
ಹ್ಮ್ ಹ್ಮ್
ಮೂರು ವರ್ಷ ನಂತರ, ಮೂರು ವರ್ಷ ವಯಸ್ಸು ನಂತರ ಎಲ್ಲರೂ ದಾನ ಮಾಡ್ಬೋದು. ಅಪ್ಪರ್ ಲಿಮಿಟ್ ಏನಿಲ್ಲ ಅದಕ್ಕೆ.
ಹ್ಮ್ ಹ್ಮ್ ಮಗುವಿಗೆ ಮೂರು ವರ್ಷ ಆದ ನಂತರ.
ಮ ಆದಮೇಲೆ ಕಣ್ಣು ಡೆವಲಪ್ಮೆಂಟ್ ಆಗುತ್ತೆ, ಅದರಿಂದ ದಾನ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಕನ್ನಡಕ ಹಾಕಿದ್ರೇನು ದಾನ ಮಾಡ್ಬೋದು, ಕಾಂಟ್ಯಾಕ್ಟ್ ಲೆನ್ಸಸ್ ಹಾಕಿದ್ರೇನು ದಾನ ಮಾಡ್ಬೋದು.
ಆಹಾ
ಇವಾಗ ಲೇಸರ್ ಕರೆಕ್ಷನ್ ಮಾಡ್ತಾರೆ ಕಣ್ಣಿಗೆ, ಕನ್ನಡಕ ಬೇಡ ಅಂತ, ಅವ್ರನ್ನೂ ದಾನ ಮಾಡ್ಬೋದು.
ಹೌದು.
ಡಯಾಬಿಟಿಸ್ ಇದ್ದರೆ, blood pressure, asthma, heart problem ಎಲ್ಲರೂ ದಾನ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಆ ಥರ ಏನು ತೊಂದರೆ ಏನಿಲ್ಲ.
ಆಹಾ ಬಹಳಷ್ಟು ಸಂದರ್ಭಗಳಲ್ಲಿ ಮಾಡಬಹುದು.
ಹೌದು, ದಾನ ಮಾಡ್ಬೋದು. ಹಾಂ,
ಇನ್ನು ಕೆಲವೊಮ್ಮೆ ಸುಟ್ಟ ಗಾಯಗಳಾಗ್ಬೋದು.
ಸುಟ್ಟ ಗಾಯ ಇಲ್ಲಿ ಲೆಸ್ ದೆನ್ ಟ್ವೆಂಟಿ ಪರ್ಸೆಂಟ್ ಇದ್ದರೆ ಮಾತ್ರ ದಾನ ಮಾಡ್ಬೋದು.
ಆಹಾ ಆ ಸುಟ್ಟ ಗಾಯಗಳು ಇಡೀ ದೇಹದಲ್ಲಿ ಇಪ್ಪತ್ತು ಪರ್ಸೆಂಟ್ಗೂ ಹೆಚ್ಚು.
ಗ ದೇಹದಲ್ಲಿ ಲೆಸ್ ದೆನ್ ಟ್ವೆಂಟಿ ಪರ್ಸೆಂಟ್ ಇದ್ದರೆ ದಾನ ಮಾಡ್ಬೋದು.
ಹಾಂ ಆಹಾ ಇನ್ನು ಅಕಸ್ಮಾತ್ತಾಗಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ ಒಬ್ಬ ಮನುಷ್ಯ ಹೋಗಿದ್ರೆ ಅಂತಹ ಸಮಯದಲ್ಲಿ ಮಾಡ್ಬೋದಾ?
ಹೌದು, ಹಾಂ, ಆಕ್ಸಿಡೆಂಟ್ನು ದಾನ ಮಾಡ್ಬೋದು. ಪಾಯ್ಸನ್, ಸೂಯಿಸೈಡ್ಸ್, ಪಾಯ್ಸನ್, ಹ್ಯಾಂಗಿಂಗ್ ಎಲ್ಲ ದಾನ ಮಾಡ್ಬೋದು.
ಹ್ಮ್ ಆಹಾ ಇನ್ನು ಇದಕ್ಕೆ ಯಾವ ರೀತಿಯ ಒಂದು ನಿಯಮ ಇದೆ? ಅಂದರೆ ಒಬ್ಬ ಮನುಷ್ಯ ಸಾವನ್ನಪ್ಪಿದ ನಂತರ ಎಷ್ಟು ಸಮಯ ಇರುತ್ತೆ ನೇತ್ರದಾನವನ್ನು ಮಾಡೋದಕ್ಕೆ?
ಇವಾಗ ಸಾವು ನಂತರ ಹಾರ್ಟ್ ಸ್ಟಾಪ್ ಆಗುತ್ತೆ, ಆದರೆ ಕಣ್ಣಿನ ಕಾರ್ನಿಯಾ ಯಾವ್ದು ಹೇಳ್ತೀವಿ, ನಮ್ಮ ಕಣ್ಣಿಂದ ಕಾರ್ನಿಯಾ, ಅದು ಎಂಟು ಅವರ್ ತನಕ ಕೆಲಸ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಏಯ್ಟ್ ಅವರ್ಸ್ ಟೈಮ್ ಇರುತ್ತೆ, ಎನ್ ಟಿಲ್ ಏಯ್ಟ್ ಅವರ್ಸ್ ನಾವು ಕಣ್ಣು ದಾನ ಮಾಡ್ಬೋದು.
ಹ್ಮ್ ಹ್ಮ್
ಅಕಸ್ಮಾತ್ ಅದು ಬಾಡಿಗೆ ಕೋಲ್ಡ್ ಸ್ಟೋರೇಜಲ್ಲಿ ಸ್ಟೋರ್ ಮಾಡಿದ್ದಾರೆ within three hours of four hours of death, ಆವಾಗ up to ten to eleven hours ತನಕ ಕಣ್ದಾನ ಮಾಡ್ಬೋದು.
ಹ್ಮ್ ಆಹಾ ಹಾಗಿದ್ರೆ ಸ್ಟೋರೇಜ್ ಇಲ್ಲದೇ ಇದ್ದರೂ ಸಹ ಎಂಟು ಗಂಟೆಗಳ ಕಾಲ ಇರುತ್ತೆ.
ಏಯ್ಟ್ ಅವರ್ಸ್ ತನಕ ದಾನ. ಹೌದು ಹೌದು,
ಇನ್ನು ಕೋಲ್ಡ್ ಸ್ಟೋರೇಜ್ ಮಾಡಿದರೆ ದೇಹವನ್ನು ಸುಮಾರು ಹನ್ನೊಂದು ಹನ್ನೆರಡು ಗಂಟೆಗಳ ತನಕ.
ಒನ್ ಟೂ ತ್ರೀ ಅವರ್ಸ್, ಹೌದು, ಲೆವೆನ್ ಟಿಲ್ ಲೆವೆನ್ ಅವರ್ಸ್ ದಾನ ಮಾಡ್ಬೋದು.
ಆಹಾ ನೇತ್ರದಾನ ಮಾಡಿ ಮಾಡುವ ನಿರ್ಧಾರವನ್ನು ಮಾಡಿದ್ಮೇಲೆ ಕುಟುಂಬ ಅವರು ಯಾರನ್ನ ರೀಚ್ ಮಾಡಬೇಕಾಗತ್ತೆ, ಯಾರಿಗೆ ಕರೆ ಮಾಡಬೇಕಾಗತ್ತೆ?
ಹ್ಞೂ, ಅವ್ರು I ಬ್ಯಾಂಕಿನೇ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ I ಬ್ಯಾಂಕ್ಗೆ ಯಾವಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರ ಅಡ್ರೆಸ್ ಆ್ಯಂಡ್ ಫೋನ್ ನಂಬರ್ ಕೊಡ್ಬೋದು.
ಹ್ಞೂ ಹ್ಞೂ
ಅಕಸ್ಮಾತ್ I bank ಅವ್ರ ಮನೆಯಿಂದ ತುಂಬ ದೂರ ಇದೆ, ಮತ್ತು I bank ಹತ್ತಿರದ I bank number ಕೊಡ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಅವ್ರು ಬಂದುಬಿಟ್ಟು ರಿಟ್ರೀವ್ ಮಾಡ್ಬೋದು ಕಣ್ಣನ್ನು.
ಹ್ಞೂ ಹ್ಞೂ
ಫ್ಯಾಮ್ಲಿ ಮೆಂಬರ್ಸ್ ಕಡೆಯಿಂದ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಒಂದು ರೆಡಿ ಇರಬೇಕಾಗುತ್ತೆ ಕಣ್ದಾನ ಮಾಡಬೇಕಂದ್ರೆ.
ಹ್ಞೂ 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 ಹ್ಞೂ
ಏನಾದರೂ ಮೆಡಿಕಲ್ ರೆಕಾರ್ಡ್ಸ್ ಏನಾದರೂ ಇದ್ದರೆ ಅದೂ ರೆಡಿ ಇಡ್ಬೋದು. ಮತ್ತು ತಲೆನ ಎರಡು ದಿಂಬು ಕೊಟ್ಬಿಟ್ಟು ಸ್ವಲ್ಪ ತಲೆ ಎಲಿವೇಟೆಡ್ ಇದ್ದರೆ ಬೆಟರ್.
ಹ್ಞೂ ಹ್ಞೂ
ಕಣ್ರಪ್ಪೆ ಕ್ಲೋಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಕಾರ್ನಿಯಾ ಡ್ರೈ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಮತ್ತು fan and A C off ಮಾಡಬೇಕು ರೂಮಲ್ಲಿ.
ಆಹಾ, ಅಂದರೆ ತಾವೇನು ಹೇಳ್ತಿದ್ದೀರಾ, ಒಂದು ಕುಟುಂಬದವರು ತಕ್ಷಣ ಕರೆ ಮಾಡಿ ಒಂದು I bank ಅವರಿಗೆ ಒಂದು ಸಮಾಲೋಚನೆಯನ್ನು ನಡೆಸಿ ಈ ರೀತಿ ನಾವು ಡೊನೆ ದಾನ ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತ ತಿಳಿಸ್ಬೇಕು.
ಹಾಂ, ಹೌದು. ಹ್ಞೂ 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 ಹ್ಞೂ
ಅದ ನಂತರ ಕಣ್ಣು ಅಕಸ್ಮಾತು ತೆಗೆದುಕೊಂಡಿದ್ರೆ ಅದನ್ನು ಕ್ಲೋಸ್ ಮಾಡಬೇಕು ಹಾಗೂ ಗಾಳಿ ಹೋಗದ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳ್ತೀರಿ.
ಕ್ಲೋಸ್ ಮಾಡಬೇಕು, ಹೌದು ಹೌದು ಹೌದು.
ಹಾಂ
ಈ ಇನ್ಫಾರ್ಮೇಷನ್ ಪ್ರತಿ I bank phone ಮಾಡಿದ ತಕ್ಷಣ ಕೊಡ್ತಾರೆ.
ಹಾಂ ಹಾಂ ಇದೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ.
ಹೌದು, ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ.
ಹ್ಞೂ ಇನ್ನು ಈ ನಂಬರ್ ನಾವು ಕೈಗೆಟುಕುವ ಒಂದು ಪರಿಸ್ಥಿತಿಯಲ್ಲಿ ಇಟ್ಕೊಳ್ಬೇಕಾ ಅಥವಾ ಗೂಗಲ್ ಮಾಡಿದ್ರೆ ಯಾವುದೋ ಒಂದು ನಂಬರ್ ಸಿಕ್ಕತ್ತಾ?
ಹ್ಞೂ ಇವಾಗ ವಿತ್ ಗೂಗಲ್ ಎಲ್ಲ ನಂಬರ್ ಸಿಗುತ್ತೆ. ನೀವು I banks in Bangalore Google ಮಾಡಿದರೆ ಒಂದು ಟ್ವೆಂಟಿ I bank number ಸಿಗುತ್ತೆ ನಿಮಗೆ.
ಹಾಂ ಹ್ಞೂ
ಸೊ ಅದು ತುಂಬ ಸುಲಭ ಇದೆ.
ಹ್ಞೂ
ಅಕಸ್ಮಾತ್ ನಿಮ್ಮ ಹತ್ರ ಗೂಗಲ್ ಆ್ಯಕ್ಸಸ್ ಇಲ್ಲ ಆದರೆ, ನೀವು ಫೆಮಿಲಿಯರ್ ಇಲ್ಲ, ನಿಮ್ಮ ಐ ಡಾಕ್ಟರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ನಿಮ್ಮ ಫಿಸಿಷಿಯನ್ ಡಾಕ್ಟರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಡೈರೆಕ್ಟ್ ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ ಇನ್ನು ಐ ಬ್ಯಾಂಕಿಗೆ ಕರೆ ಮಾಡಿದ ನಂತರ ಅವರು ಬಂದು ಮತ್ತು ಈ ಇಡೀ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ?
ಹ್ಞೂ ಇವಾಗ ಅವ್ರ ತಕ್ಷಣ ಆ್ಯಕ್ಚುಲಿ ಟೀಮ್ ಯಾವಾಗಲೂ ರೆಡಿ ಇರುತ್ತೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್.
ಹ್ಞೂ
ಇಬ್ಬರು ಟೀಮ್ ಇರ್ತಾರೆ, ಡ್ರೈವರ್ ಇರ್ತಾರೆ. ಸೊ ತಕ್ಷಣ ಅವರು ಐ ಬ್ಯಾಂಕ್ನ ಪ್ರೊಸೀ I ಬ್ಯಾಂಕಿಂದ ಪ್ರೊಸೀಡ್ ಮಾಡ್ತಾರೆ.
ಹ್ಞೂ
ರೀಚ್ ಆಗೋಕ್ಕೆ depending on the distance maximum half an hour ತೊಗೋಬೋದು.
ಹ್ಞೂ
ಆ್ಯಂಡ್ ಆ್ಯಕ್ಚುಲ್ ಪ್ರೊಸೀಜರ್, ಅದು ನಾವು ಕಣ್ಣು ರಿಟ್ರೀವಲ್ ಪ್ರೊಸೀಜರ್ ನೋಡಿದರೆ ಅದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಪೂರ್ತಿ ಕಣ್ಣು ರಿಟ್ರೀವ್ ಮಾಡಲ್ಲ ತುಂಬ ಸಮಯ, ಅನ್ಲೆಸ್ ನಮಗೆ ಅದು ಕಣ್ಣಿಂದ ಬಿಳಿ ಭಾಗಗೆ ಸ್ಕ್ಲೀರಾ ಹೇಳ್ತೀವಿ ನಾವು, ಅದನ್ನು ಸರ್ಟನ್ ಆಪ್ರೇಷನ್ಸ್ಗೆ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಬೇಕಾದರೆ ನಾವು ರಿಟ್ರೀವ್ ಮಾಡ್ತೀವಿ, ಇಲ್ಲಾಂದರೆ ಬರೇ ಕಾರ್ನಿಯಾನ, ಬರೇ ಕಪ್ಪು ಗುಡ್ಡೆನ ನಾವು ತೆಗೆದ್ಬಿಟ್ಟು ಮಿ ಸ್ಪೆಷಲ್ ಮೀಡಿಯಲ್ಲಿ ಹಾಕಿ
ಹ್ಞೂ
ಮತ್ತು ಅದು ಡೋನರ್ ಕಣ್ಣ ಮೇಲೆ ಒಂದು ಕ್ಯಾಪ್ ಸಿಗುತ್ತೆ, ಕಾರ್ನಿಯಾ ಥರನೇ ಕ್ಯಾಪ್ ಸಿಗುತ್ತೆ, ಅದು ಫಿಕ್ಸ್ ಮಾಡಿಬಿಡ್ತೀವಿ.
ಹ್ಮ್ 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 ಹ್ಮ್
ಸೊ ನಿಮ್ಗೆ ದಾನ ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ.
ಹ್ಮ್ ಇನ್ನು ಈ ರೀತಿಯಾಗಿ ತಗೊಂಡಿರುವ ಕಾರ್ನಿಯಾನ ಎಷ್ಟು ಟೈಮ್, ಎಷ್ಟು ಸಮಯದವರೆಗೆ ಅದನ್ನು ಶೇಖರಣೆ ಮಾಡಬಹುದು?
ಹ್ಞೂ ಇವಾಗ ನಾವು ಯಾವಾಗ ಕಾರ್ನಿಯಾ ತಗೋತೀವಿ, ಕಾರ್ನಿಯಾ ಜೊತೆ ಬ್ಲಡ್ನು ಕಲೆಕ್ಟ್ ಮಾಡ್ತೀವಿ.
ಹ್ಮ್
ಮತ್ತು ಒನ್ಸ್ ಕಾರ್ನಿಯಾಯಲ್ಲಿ ಬೇರೆ ಬೇರೆ ಥರ ಪ್ರಿಸರ್ವೇಟಿವ್ ಮೀಡಿಯಾಸ್ ಇದೆ, ನಾವು ಸ್ಟೋರ್ ಮಾಡ್ಬೋದು ಈ ಕಾರ್ನಿಯಾನ.
ಹ್ಮ್ ಹ್ಮ್
ಸೊ ನಾವು ನಾರ್ಮಲಿ ಯೂಸ್ ಮಾಡೋದು it can be preserved for fourteen days.
Hmm hmm
So ಅದು ಪ್ರಿಸರ್ವ್ ಮಾಡಿಬಿಟ್ಟು for fourteen days preservation time ಇರುತ್ತೆ.
ಹ್ಮ್ ಹ್ಮ್
ಸೊ ಫೋರ್ಟೀನ್ ಡೇಸಲ್ಲಿ ಯಾವಾಗ ಬೇಕಾದರೂ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು ಕಾರ್ನಿಯಾನ.
ಬೇರೆ ಯಾರಿಗಾದರೂ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು.
ಹಾಂ ಹೌದು. ಹಾಂ,
ಇದು ಯಾರಿಗಾದರೂ ಮಾಡಬಹುದಾ ಅಥವಾ ದಾನ ಮಾಡಿದವರು ನಿರ್ಧಾರ ಮಾಡಿ ಇದನ್ನು ನೇತ್ರದಾನವನ್ನು ಮಾಡಿಸೋದಕ್ಕೆ ಸಾಧ್ಯತೆ ಇದೆಯಾ?
ಆ್ಯಕ್ಚುಲಿ ಇಲ್ಲಿ I ಬ್ಯಾಂಕಿಂಗಲ್ಲಿ this one rule ಇದೆ, ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ನಾವು ಯಾರಿಗೆ ದಾನ ಮಾಡ್ತಾ ಇದ್ದೀವಿ ಅದು ರಿಲೀವ್ ಮಾಡಲ್ಲ to the family.
hmm Hmm
So actually ಕಣ್ಣು ದಾನ ಮಾಡಿದ ಮೇಲೆ ಪ್ರತಿ ಕಣ್ಣಿಗೆ ಒಂದು ನಂಬರ್ ಕೊಡ್ತೀವಿ, that is eye donation number ಅಂತ.
ಹ್ಮ್ ಹ್ಮ್
ಸೊ ಓನ್ಲಿ that ನಂಬರಿಂದನೇ ಅದು ಎಲ್ಲ ಇನ್ಫಾರ್ಮೇಷನ್ ಡಾಟಾ ಎಲ್ಲ ಸ್ಟೋರ್ ಆಗುತ್ತೆ. ಓನ್ಲಿ ಅಟ್ ಒನ್ ಸೆಂಟರ್ ನಾವು ಪೇಶ ಡೋನರ್ ಹೆಸರು, ಡೀಟೇಲ್ಸ್, ಅಡ್ರೆಸ್ ಇರುತ್ತೆ.
ಹ್ಮ್
ಇವಾಗ ನಾನು ಕಾರ್ನಿಯಾ ಯೂಸ್ ಮಾಡಬೇಕಂದ್ರೆ ಯಾರು ಡೋನರ್ ನನಗೆ ಗೊತ್ತಿರಲ್ಲ.
ಹ್ಮ್
ಆದರೆ ಈ ಕಾರ್ನಿಯಾ ಚೆನ್ನಾಗಿದೆ, I bank ಅವ್ರು ಹೇಳ್ತಾರೆ ಇದು ಚೆನ್ನಾಗಿರೋದು ಕಾರ್ನಿಯಾ ಇದೆ, ನೀವು ಯೂಸ್ ಮಾಡ್ಬೋದು ಅಂತ.
ಹ್ಮ್
ಅವರಷ್ಟೇ ಇನ್ಫಾರ್ಮೇಷನ್ ಕೊಡ್ತಾರೆ ಫಾರ್ ಅ ಕಾರ್ನಿಯಲ್ ಸರ್ಜನ್.
ಹ್ಮ್
ಮತ್ತು ಡೀಟೇಲ್ಸ್ ಅಬೌಟ್ the ಡೋನರ್ಗೆ ಕಾಯಿಲೆ ಇಲ್ಲ, ಬ್ಲಡ್ ಟೆಸ್ಟ್ ಎಲ್ಲ ನೆಗೆಟಿವ್ ಇದೆ, ಏನು ಇನ್ಫೆಕ್ಷನ್ ಏನಿಲ್ಲ ಅಂತ.
ಹ್ಮ್
ಸೊ ನಾವು ಅದು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಹ್ಮ್
ಸೊ ಬಟ್ ಇನ್ ಕೇಸ್ ಸ್ವಲ್ಪ ಟೈಮ್ ಪೇಷಂಟ್ ಹೇಳ್ತಾರೆ ಇಲ್ಲ ನಮಗೆ ನೋಡಬೇಕು ಯಾರು ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀವಿ.
ಹ್ಮ್
ಸೊ ಅವಾಗ ನಾವು ಹೇಳ್ತೀವಿ ಇದು ಪಾಸಿಬಿಲಿಟಿ ಇಲ್ಲ, ಮೀಟ್ ಮಾಡೋಕ್ಕಾಗಲ್ಲ, ಆದರೆ ನಮ್ಮ ಹಾಸ್ಪಿಟಲ್ಗೆ ಬಂದರೆ ನೀವು ಜಸ್ಟ್ ಇನ್ ಜನರಲ್ ಮೀಟ್ ಮಾಡ್ಬೋದು ಯಾವ ಪೇಷಂಟ್ಸ್ಗೆ ಟ್ರಾನ್ಸ್ಪ್ಲಾಂಟ್ ಆಗಿದೆ.
ಹ್ಮ್ ಹಾಂ
ಅದರಿಂದ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಕೆಲಸ ನೀವು ಮಾಡಿದ್ದೀರಾ ಅಂತ.
ಮಾಡಿದ್ದಾರೆ ಅಂತ. ಹಾಂ, ಇನ್ನು ಡಾಕ್ಟರ್, ಈ ನೇತ್ರದಾನವನ್ನು ಯಾರು ಮಾಡಬಾರ್ದು, ಆ ರೀತಿ ಯಾವುದಾದ್ರು ನಿಯಮಗಳಿದೆಯಾ?
ಹಾಂ ಹೌದು, ಯಾವಾಗ ಏನಾದರೂ ಬ್ರೈನ್ ಫೀವರ್ ಅಂತ ಇದೆ, ಸೆಪ್ಟಿಸೀಮಿಯಾ ಅಂತೆ ಬ್ಲಡ್ ಇನ್ಫೆಕ್ಷನ್ ಅಂತ ಬರುತ್ತೆ, ಮತ್ತು AIDS, hepatitis, liver hepatitis, jaundice ಬರುತ್ತೆ, ಮತ್ತು ಕೊರೋನಾ ಆಲ್ಸೋ ಕಾಂಟ್ರಾ ಇಂಡಿಕೇಟೆಡ್ ಇದೆ, ಮತ್ತು ಡ್ರೌನಿಂಗ್ ಇನ್ the death ಆಗಿದ್ದರೆ that is contra indicated, ಇದು ಯೂಸ್ ಮಾಡಲ್ಲ.
ಹ್ಮ್ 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 ಹಾಂ ಹಾಂ ಹ್ಮ್ ಹ್ಮ್
ಯಾವ ಥರನೂ ಸೋಂಕು ಕಾಯಿಲೆ ಇದ್ದರೆ ಯೂಸ್ ಮಾಡೋದು ಮಾಡೋಕ್ಕಾಗಲ್ಲ ಕಾರ್ನಿಯಾನ.
ಹ್ಮ್
ಮತ್ತು ಕಾರ್ನಿಯಾ ನಾವು ಯಾವಾಗ ಪರೀಕ್ಷೆ ಮಾಡ್ತೀವಿ, ಕಾರ್ನಿಯಾ ಮೇಲೆ ಏನಾದರೂ ಇನ್ಫೆಕ್ಷನ್ ಇದ್ದರೆ ಮತ್ತೆ ಅದು you no use ಮಾಡೋ ಪಾಸಿಬಿಲಿಟಿ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಇನ್ನು ಇದರ ಬಗ್ಗೆ ತಪ್ಪು ನಂಬಿಕೆಗಳು ಬಹಳಷ್ಟು ಜನರಲ್ಲಿದೆ.
ಹ್ಞೂ
ಒಂದು, ಈ ನೇತ್ರದಾನ ಮಾಡೋದ್ರಿಂದ ಕಣ್ಣುಗಳನ್ನೇ ತಗೊಂಡ್ಬಿಡ್ತಾರೇನೋ ಅನ್ನುವಂತಹ ತಪ್ಪು ನಂಬಿಕೆ ಇರೋದ್ರಿಂದನೂ ಬಹಳಷ್ಟು ಜನ ಮಾಡ್ತಾ ಇಲ್ಲ ಅನ್ಕೊಳ್ತೀನಿ.
ಹೌ ಹೌದು ಹೌದು ಬರೀ ಕಪ್ಪುಗುಡ್ಡೆ ಮಾತ್ರ, ಮೆಜಾರಿಟಿ ಆಫ್ the time ಬರೀ ಕಪ್ಪುಗುಡ್ಡೆ ನಾವು ಪ್ರಿಸರ್ವ್ ಮಾಡ್ತೀವಿ.
ಹಾಂ. ಹ್ಮ್.
ಆದರೆ ಅಟ್ ಟೈಮ್ಸ್ ಯಾವುದಾದ್ರೂ ಸರ್ಜರಿ ಇದೆ, ಯಾವಾಗ ನಮಗೆ ಬಿಳಿ ಗುಡ್ಡೆನೂ ಬೇಕು ಫಾರ್ ಸರ್ಜರಿ, ಆವಾಗ ಪೂರ್ತಿ ಕಣ್ಣು ರಿಟ್ರೀವ್ ಮಾಡ್ತೀವಿ.
ಹ್ಮ್.
ಆದರೆ ಪೂರ್ತಿ ಕಣ್ಣು ತಗೊಳ್ಳೋದು ತುಂಬ ಕಡಿಮೆ.
ಹ್ಮ್. ಕಡಿಮೆ.
ಹಾಂ, ಮತ್ತು ಅಟ್ ಟೈಮ್ಸ್ ಫ್ಯಾಮ್ಲಿ ಹೇಳ್ತಾರೆ ಪೂರ್ತಿ ತಗೋಬೇಡಿ, ಬರೀ ಕಾರ್ನಿಯಾ ತಗೊಳ್ಳಿ, ಮತ್ತು ನಾವು ಓನ್ಲಿ ಕಾರ್ನಿಯಾ ತಗೋತೀವಿ.
ಹಾಂ. ತಗೊಳ್ತೀರ.
ಹೌದು.
ಹಾಂ. ಇನ್ನು ಕೆಲವರು ಅನ್ಕೊಳ್ಬಹುದು, ಇದರ ಖರ್ಚಿನ ಬಗ್ಗೆ ಅವರು ಯೋಚನೆ ಮಾಡಬಹುದು.
ಹಾಂ,
ಈ ನೇತ್ರದಾನವನ್ನು ಮಾಡೋದಕ್ಕೆ ಯಾವುದೇ ರೀತಿಯ ಖರ್ಚಾಗತ್ತಾ?
ಆ್ಯಕ್ಚುಲಿ ಇದು ನೇತ್ರದಾನ it's it's a charitable work ಥರ ಇದೆ.
ಹ್ಮ್.
ಡೋನರ್ ಫ್ಯಾಮ್ಲಿಗೆ ಇರಲಿ, ಏನೂ ತೊಂದರೆ ಆಗಲ್ಲ, ಖರ್ಚು ಏನೂ ಆಗಲ್ಲ.
ಖರ್ಚು ಆಗಲ್ಲ.
ಅವ್ರು ಜಸ್ಟ್ I bank phone ಮಾಡಿದರೆ I bank staff ಎಲ್ಲ ಬಂದುಬಿಟ್ಟು ಎಲ್ಲ ವಿದೌಟ್ ಎನಿ ಕಾಸ್ಟ್ ಮಾಡಿಬಿಟ್ಟು ರಿಟ್ರೀವ್ ಮಾಡಿ ಹೋಗ್ತಾರೆ.
ಹ್ಮ್. ಹ್ಮ್. ಇನ್ನು ಇನ್ನು ಕೆಲವರ ಆತಂಕ ಏನಿರುತ್ತೆ ಅಂದರೆ, ನೇತ್ರದಾನಕ್ಕೆ ನಾವು ಕರೆ ಮಾಡಿದ್ರೆ ಅದೆಲ್ಲ ಅವ್ರು ಬರೋದು ಲೇಟ್ ಆಗಬಹುದು, ಅಂತ್ಯಕ್ರಿಯೆಗೆ ಬಹಳ ಲೇಟ್ ಆಗ್ಬೋದು ಅಂತ ಹೇಳಿನೂ ಸಹ ಬಹಳಷ್ಟು ಜನ ಅದರ ಬಗ್ಗೆ ಯೋಚನೆ ಮಾಡ್ತಾರೆ.
ಹೌದು, ಹಾಂ
ಆದರೆ ನೀವು ಆಗಲೇ ಹೇಳಿದ್ರಿ, ಸುಮಾರು ಹತ್ತಿರದ ಬ್ಯಾಂಕ್ನವ್ರು ಬರ್ತಾರೆ,
ಹಾಂ ಹಾಂ ಬ್ಯಾಂಕ್ಗೆ ಹತ್ತು ಹದಿನೈದು ನಿಮಿಷ ಮ್ಯಾಕ್ಸಿಮಮ್, ವಿದಿನ್ ಮೂವತ್ತು ನಿಮಿಷ ಇಲ್ಲಿ ಪೂರ್ತಿ ಪ್ರೊಸೀಜರ್ ಆಗಿ ಹೋಗ್ಬಿಡುತ್ತೆ.
ಎಲ್ಲ ಮುಗಿದು ಹೋಗಿರುತ್ತೆ.
ಹೌದು.
ಇನ್ನು ನಮ್ಮ ಐ ಬ್ಯಾಂಕ್ನವರ ಒಂದು ಕಾರ್ಯನಿರ್ವಹಣೆ, ಇದು ಈಗಾಗಲೇ ನೀವು ಹೇಳಿದ್ದೀರಿ, ಅವರು ಆದಷ್ಟು ಬೇಗ ಅಂತಹವರ ಸಾವನ್ನಪ್ಪಿರೋ ಮನೆಗೆ ಹೋಗ್ತಾರೆ ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ
ಅದನ್ನು ಬಿಟ್ಟು ಬೇರೆ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಅವರು ಆಯೋಜಿಸ್ಕೊಂಡಿದ್ದಾರೆ ಜನರಲ್ಲಿ ಒಂದು ಅರಿವನ್ನು ಮೂಡಿಸೋದಕ್ಕಾಗಿ?
ಇವಾಗ ಪ್ರತಿ ವರ್ಷ ಈ ಫಿಫ್ಟೀನ್ ಡೇಸ್ ಹದಿನೈದು ದಿವಸ ತುಂಬ ಅವೇರ್ನೆಸ್ ಪ್ರೋಗ್ರಾಮ್, ನ್ಯೂಸ್ ಪೇಪರ್ಸಲ್ಲಿ ಆರ್ಟಿಕಲ್ಸ್ ಬರಿತೀವಿ, ಮತ್ತು T V program, radio programme, ಮತ್ತು ಆಡಿಯೋ ವಿಜುವಲ್ ಲೆಕ್ಚರ್ಸ್ ಕೊಡ್ತೀವಿ, ಎಸ್ಪೆಷಲಿ ಎಲ್ಲ ಹಾಸ್ಪಿಟಲ್ಸಲ್ಲಿ.
ಹಾಂ. ಹ್ಮ್. ಹ್ಮ್. ಹ್ಮ್.
ಪ್ಲೆಜ್ ಕೌಂಟರ್ ಅಂತ ನಾವು ಎಲ್ಲಿ ಪ್ಲೆಜ್ ಕೌಂಟರ್ ಅಂದರೆ ಅಲ್ಲಿ ಯಾರಾದರೂ ಮಾಹಿತಿ ಕೊಡ್ತಾರೆ ಅಬೌಟ್ I donation, pledging ಎಲ್ಲ.
ಹ್ಮ್.
ಸೊ ಫಿಫ್ಟೀನ್ ಡೇಸ್ ಇದು ರೆಗ್ಯುಲರ್ ಕಂಡಕ್ಟ್ ಮಾಡ್ತೀವಿ. ಬರೀ ನಮ್ಮ I bank ಇಲ್ಲಿ ಏನಿಲ್ಲ, ಪೂರ್ತಿ ಬ್ಯಾಂಗ್ಳೂರ್ ಆಪ್ ಹೋಲ್ ಆಲ್ ಇಂಡಿಯಾಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ
ಹ್ಮ್. ಹ್ಮ್. ಹಾಂ.
ಟು ಕ್ರಿಯೇಟ್ ಅವೇರ್ನೆಸ್. ಹಾಂ, ಹೌದು ಹೌದು ಹಾಂ ಹಾಂ ಹೌದು ಹಾಂ.
ಹಾಂ, ಇನ್ನು ಸಮುದಾಯಗಳಲ್ಲಿ, ಕಾಲೇಜ್ಗಳಲ್ಲಿ, ಆಫೀಸ್ಗಳಲ್ಲೂ ಸಹ ಇದೆಲ್ಲವನ್ನ ಮಾಡ್ತಿದ್ದಾರೆ. ಹಾಂ ಡಾಕ್ಟರ್, ಇನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ಬಹಳ ಉತ್ತಮವಾದ ಒಂದು ನಿರ್ದೇಶನವನ್ನು, ನೇತ್ರದಾನವನ್ನು ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ತಾವು ತಿಳಿಸ್ಕೊಟ್ಟಿದ್ದೀರಿ. ನಮ್ಮ ದೂರದರ್ಶನ ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳು.
Thank you, thank you.
ವೀಕ್ಷಕರೇ, ನೇತ್ರದಾನ ಡಾಕ್ಟರ್ ಹೇಳಿದ ಹಾಗೆ ಒಂದು ಮಹತ್ವಪೂರ್ಣವಾದ ಒಂದು ಉಡುಗೊರೆ ಅಂತ ಹೇಳ್ಬೋದು. ಅದಕ್ಕಾಗಿಯೇ ಒಬ್ಬರು ಯಾರಾದರೂ ಸಾವನ್ನಪ್ಪಿದಾಗ ನೇತ್ರಗಳನ್ನು ಸುಡಬೇಡಿ ಅಥವಾ ಹೂಳಬೇಡಿ. ಖಂಡಿತವಾಗಿಯೂ ನಾವೆಲ್ಲರೂ ಇವತ್ತೇ ನಮ್ಮ ನೇತ್ರದಾನವನ್ನು ಮಾಡೋಣ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡೋಣ. ಇಷ್ಟೇ ಅಲ್ಲದೆ ನಮ್ಮ ಕುಟುಂಬದವರಿಗಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರಿಗಾಗಿರಬಹುದು, ನೆರೆಹೊರೆ ಆಗಿರ್ ಅವರಿಗಾಗಿರಬಹುದು, ಇದರ ಬಗ್ಗೆ ಪ್ರೇರೇಪಿಸೋಣ. ಅವರೂ ಸಹ ನೇತ್ರದಾನವನ್ನು ಮಾಡೋ ಹಾಗೆ ಎನ್ಕರೇಜ್ ಮಾಡೋಣ ಹಾಗೂ ಜೀವನ ಸಾರ್ಥಕತೆಯನ್ನು ಹೊಂದೋಣ. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡೋಣ. ಮತ್ತೆ ಭೇಟಿಯಾಗೋಣ ಮುಂದಿನ ಕಾರ್ಯಕ್ರಮದಲ್ಲಿ. ಅಲ್ಲಿಯ ತನಕ ವಿದಾಯ ಹೇಳ್ತಿದ್ದೀನಿ. ನಿಮ್ಮ Dr.Uma Gautam. ನಮಸ್ಕಾರ.